ಹಲೋ, ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮಗನಿಗೋಸ್ಕರ ಕೇಳಬೇಕಾಗಿತ್ತು, ನಮ್ಮ ಮಗಂದು.
ಸರಿ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಎರಡು ಸಾವಿರದ ಹದಿನಾರು ಅಕ್ಟೋಬರ್ ಹದಿನೈದು ಮೇಡಮ್.
ಅಕ್ಟೋಬರ್ ಹದಿನೈದು ಎರಡ್ ಸಾವಿರದ ಹದಿನಾರು. ಓಕೆ,
ಹಾಂ ರೀ.
ಹದಿನೈದು
ಅಕ್ಟೋಬರ್ ಹತ್ತು ಎರಡ್ ಸಾವಿರದ ಹದಿನಾರು.
ಒಂದು ಹದಿನೈದು ಹತ್ತು.
ಹದಿನೈದು ಹದಿನೈದು ಹದಿನೈದು.
ಹದಿನೈದು, ಓಕೆ, ಎರಡ್ ಸಾವಿರದ ಹದಿನೈದು. ಹುಟ್ಟಿದ ಸಮಯ
ಹಾಂ, ಬೆಳಿಗ್ಗೆ ಹನ್ನೊಂದು ಐವತ್ತೈದು ಮೇಡಮ್.
ಹನ್ನೊಂದು ಐವತ್ತೈದು. ಓಕೆ ಮೇಡಮ್, ಏನ್ ಪ್ರಶ್ನೆ ಇದೆ ಕೇಳಿ.
ಎರಡು ಸಾವಿರದ ಹದಿನಾರು ಡೇಟ್ ಆಫ್ ಬರ್ತ್.
ಹಲೋ ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಮೇಡಮ್ ನ
ಅವ್ನು ಸ್ವಲ್ಪ ವಿದ್ಯಾಭ್ಯಾಸ ಸ್ವಲ್ಪ ಕೇಳಬೇಕಾಗಿತ್ತು ಮೇಡಮ್.
ತುಲಾರಾಶಿ ವಿಶಾಖ ನಕ್ಷತ್ರ ಬರುತ್ತೆ ಮೇಡಮ್ ಅವ್ರದ್ದು.
ಹಾಂ ರೀ.
ಹಾಂ, ವಿದ್ಯಾಭ್ಯಾಸ ಏನು ಮಾಡ್ತಾ ಇದ್ದಾರೆ ಇವಾಗ?
ಇವಾಗ ಫೋರ್ತ್ ಸ್ಟ್ಯಾಂಡರ್ಡ್ ಮೇಡಮ್.
ಹೌದಾ?
ಹ್ಞೂ, ಒಟ್ಟು ಮಾತೇ ಕೇಳಲ್ಲ ಮೇಡಮ್ ತಂದೆ ತನಿಗೆ.
ಹ್ಞೂ, ನಾಲ್ಕು ವರ್ಷಕ್ಕೆ ಏನು ಮಾತು ಕೇಳ್ತಾರೆ ಹೇಳಿ? ವಿದ್ಯಾಭ್ಯಾಸ ವಿದ್ಯೆ
ನಾಲ್ಕನೇ class madam, fourth standard.
Okay okay ನೋಡಿ, ಇವ್ರಿಗೆ ಇವಾಗ ವಿದ್ಯಾಭ್ಯಾಸ ಅಂದರೆ ಗುರುದಶ ನಡೀತಾ ಇದೆ, ಒಳ್ಳೆ ಟೈಮ್ ನಡೀತಿದೆ.
ಹ್ಞೂ.
ಮತ್ತೆ ಅವ್ರು ಏನು ಗೊತ್ತಾ, ಸ್ವಲ್ಪ ನಿಮ್ಮ ಮಗುಗೆ ಹಠ ಜಾಸ್ತಿ. ಹಠ ಜಾಸ್ತಿ ಅಂದರೆ ಇವಾಗ ನಡೀತಾ ಇರೋ ಟೈಮ್ ಹಂಗಿದೆ.
ಹಾಂ ರೀ.
ಎಲ್ಲಾದರೂ ಬಿದ್ದು ಪೆಟ್ಟು ಮಾಡ್ಕೊಂಡಿದ್ಯಾ ಮಗು?
ಹಾಂ ಹಾಂ ಮೇಡಮ್, ಮಾಡ್ಕೊಂಡೆ, ಹಣೆ ಹತ್ರ ಮಾಡ್ಕೊಂಡೆ.
ಹಾಂ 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 ಬಿದ್ದು ಮತ್ತೆ ಇನ್ನೂ ತುಂಬ ಜಾಸ್ತಿನೇ ಪೆಟ್ಟು ಮಾಡ್ಕೊಳ್ಳುತ್ತೆ ಅಂತ ಹೇಳುತ್ತೆ. ಹುಷಾರಾಗಿ ನೋಡ್ಕೊಳ್ಳಿ, ಯಾಕಂದರೆ ಎರಡು ಸಾವಿರದ ಇಪ್ಪತ್ತೊಂಬತ್ತರೆಗೂ ಇದೇ ಟೈಮ್ ಇರುತ್ತೆ.
ಹಾಂ ಮೇಡಮ್.
ಬಲವಾಗಿ ಬಿದ್ದು ಜಾಸ್ತಿ ಏಟ್ ಮಾಡ್ಕೊಳ್ಬೋದು ಎರಡು ಸಾವಿರದ ಇಪ್ಪತ್ತೊಂಬತ್ತರೆಗೂ.
ಹಾಂ
ಅದನ್ನು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ನಲವತ್ತೆಂಟರವರೆಗೂ ನಿಮ್ಮ ಮಗುಗೆ ತುಂಬ ಬ್ಯಾಡ್ ಟೈಮು. ನಿಮ್ಮ ಮಗುಗೆ ಬ್ಯಾಡ್ ಟೈಮ್ ಅಂದರೆ ಆ ಟೈಮ್ ನಡೆಯೋದ್ರಿಂದ ನಿಮ್ಮ ಮನೆಯಲ್ಲಿ ಕೂಡ ಏನಾದರೂ ಆಗ್ಬೋದು. ನಿಮ್ಮ ಮನೆಯಲ್ಲಿ ಯಾರಾದರೂ ಅಲ್ಪಾಯಸ್ಸಲ್ಲಿ ಅಥವಾ ಆಕ್ಸಿಡೆಂಟಲ್ಲಿ ಅಥವಾ ಏನಾದರೂ ಆಗಿ ಸೂಸೈಡಲ್ಲಿ ಯಾರಾದರೂ ಡೆತ್ ಆಗ್ತಾರೆ ಅಂತ ಹೇಳುತ್ತೆ ಎರಡು ಸಾವಿರದ ಇಪ್ಪತ್ತೊಂಬತ್ತರಿಂದ ನಲವತ್ತೆಂಟು.
ಹಾಂ ಮೇಡಮ್.
ನೀವು ಇದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು ಅಥವಾ ಆಗೋದನ್ನ ನೀವು ಕೇಳಬೇಕು ಕೇಳಬೇಕಾಗತ್ತೆ.
ಹೌದು.
ಜೊತೆಗೆ ಮಗುಗೆ ವಿದ್ಯಾಭ್ಯಾಸ ಅಂದರೆ ನಮ್ಮಲ್ಲಿ ಎಜುಕೇಷನ್ ಸ್ಟೋನ್ ಒಂದು ಸಿಕ್ಕುತ್ತೆ, ಅದನ್ನು ತಗೊಂಡು ಇಟ್ಕೊಳ್ಳಿ.
ಹಾಂ ಮೇಡಮ್.
ಮಗು ಎಲ್ಲಾದರೂ ಬಿದ್ದು ಪೆಟ್ಟು ಮಾಡಿಕೊಂಡ್ರೆ ಸ್ಟಿಚಸ್ ಹಾಕಬೇಕು, ಆ ರೀತಿ ಪೆಟ್ಟು ಮಾಡ್ಕೊಳ್ಳುತ್ತೆ.
ಹ್ಞೂ.
ಎರಡು ಸಾವಿರದ ಇಪ್ಪತ್ತೊಂಬತ್ತರೆಗೂ ಹುಷಾರಾಗಿ ನೋಡ್ಕೊಳ್ಳಿ ನಿಮ್ಮ ಮಗುನ. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಳಿ, ನಮ್ಮಲ್ಲಿ ಸ್ಟೋನ್ ಸಿಕ್ಕುತ್ತೆ, ಖಂಡಿತ ತಗೊಂಡೋಗಿ ಇಟ್ಕೊಳ್ಳಿ.
ಹೌದು.
ಎರಡು ಸಾವಿರದ ಇಪ್ಪತ್ತೊಂಬತ್ತರಿಂದ ನಲವತ್ತೆಂಟು ನಿಮಗೂ ಕೂಡ ಮನೆಯಲ್ಲಿ ಕುಟುಂಬದಲ್ಲಿ ಕೂಡ ತುಂಬ ನೋವನ್ನು ಅನುಭವಿಸ್ತೀರಾ. ಆ ಟೈಮ್ ನಡೀತಾ ಇದೆ, ಆ ಟೈಮ್ ನಡೆಯುತ್ತೆ.
ಹ್ಞೂ
ಅದಾದಮೇಲೆ ನಲವತ್ತೆಂಟರಿಂದ ಅರವತ್ತೈದು ತುಂಬ ಒಳ್ಳೆ ಟೈಮ್ ಬರುತ್ತೆ ಮಗುಗೆ. ಅಲ್ಲಿಂದ ಮಗು ತುಂಬ ಚೆನ್ನಾಗಾಗುತ್ತೆ.
ಹ್ಞೂ
ಅದಕ್ಕೆ ಮುಂಚೆ ತುಂಬ ಕಷ್ಟಗಳನ್ನ ನೋಡಬೇಕಾಗುತ್ತೆ ನೀವು ನಿಮ್ಮ ಮನೆಯಲ್ಲಿ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ.
ಹ್ಞೂ. ಹೌದು ಮೇಡಮ್, ಅದಕ್ಕೇನು ಪರಿಹಾರ ಪೂಜೆ ಪುನಸ್ಕಾರ ಏನಾಯ್ತು ಮೇಡಮ್?
ಪರಿಹಾರ ಪೂಜೆ ಪುನಸ್ಕಾರಕ್ಕೆ ನೋಡಿ ಅಮ್ಮ, ಮೇಲೆ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆ ಅಲ್ವಾ, ಆ ನಂಬರ್ಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಕೇಳಿ, ನಿಮಗೆ ಕಂಪ್ಲೀಟ್ ಜಾತಕ ಹೇಳ್ತೀನಿ. ಪರಿಹಾರ, ಪೂಜೆ, ಸ್ಟೋನು ಎಲ್ಲವನ್ನು ನೀವಿರೋ ಜಾಗಕ್ಕೆ ಕಳಿಸ್ಕೊಡ್ತೀವಿ, ನೀವು ಅದನ್ನು ಮಾಡ್ಕೋಬೇಕು.
ಹ್ಞೂ. ಹೌದಾ ಮೇಡಮ್? ಹಾಂ.
ಹ್ಞೂ ಧನ್ಯವಾದ.
ಸರಿ, thank you madam.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಆ, ಇವತ್ತಿನ ದಿನದ ವಿಶೇಷತೆ ಮತ್ತೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ರಿ ಮೇಡಮ್, ಧನ್ಯವಾದ.
ನೋಡಿ, ಇಷ್ಟೊತ್ತು ಇವತ್ತಿನ ಒಂದು ನವರಾತ್ರಿಯ ಒಂಬತ್ತನೇ ದಿನದ ಒಂದು ಇದನ್ನು ಹೇಳಿದ್ದೀನಿ.
ಹ್ಮ್
ಹಾಗೆ ಇವತ್ತು ಶುಕ್ರನ ನಕ್ಷತ್ರ ಆಗಿರೋದ್ರಿಂದ ಎಲ್ಲರೂ ಕೂಡ ನಿಮ್ಮ ಒಂದು ವಿಶಸ್ನ ಕೇಳ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಸಮಸ್ತ ಕರ್ನಾಟಕ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತೇನೆ.
ಎಸ್, ಹೌದು ವೀಕ್ಷಕರೇ, ನೀವು ಯಾರೆಲ್ಲ ಕರೆ ಮಾಡಿದ್ರೆ ಏನು ನಿಮ್ಮ ಸಮಸ್ಯೆನ ಹೇಳ್ಕೊಂಡಿದ್ರಿ ಅದಕ್ಕೆ ಪರಿಹಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಏನ್ ಪರಿಹಾರ, ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ತುಂಬಾ ಕಷ್ಟ ಆಗತ್ತಾ, ಆ ರೀತಿ ಎಲ್ಲ ನೀವು ತಲೆನೇ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ತುಂಬಾ ಸುಲಭ ರೀತಿಯಲ್ಲೇ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ತಿಳಿಸ್ಕೊಡ್ತಾರೆ. ಆ ಒಂದು ಸ್ಟೋನ್ ಹಾಗೆ ಒಂದು crystal, ಕೈಗೆ ಹಾಕೋ ಬ್ರಾಸ್ಲೆಟ್, ಈ ಮೂಲಕನೇ ನಿಮ್ಮ ಸಮಸ್ಯೆ ಏನೇ ಆಗಿರ್ಬೋದು ಕೂಡ ಅದಕ್ಕೆ ಪರಿಹಾರವನ್ನ ತಿಳಿಸ್ಕೋಬಹುದು. ಹಾಗೆ ಯಾರಿಗೆಲ್ಲ ಕರೆ ಸಿಕ್ಕಿಲ್ಲ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಅವ್ರನ್ನ ನೇರವಾಗಿ ಭೇಟಿ ಮಾಡ್ಬೋದು, ಅಥವಾ ಆನ್ಲೈನ್ ಅಲ್ಲಾದ್ರೂ ಭೇಟಿ ಮಾಡಿ ನಿಮ್ಮ ಜಾತಕವನ್ನ ತೋರಿಸ್ಕೊಂಡು ನಿಮ್ಮ ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರವನ್ನ ಪಡ್ಕೋಬಹುದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.